ನಿಂಬೆನಾಡು ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಕರ್ನಾಟಕ ರಾಜ್ಯ ಛಲವಾದಿ ನೌಕರ ಸಂಘದ ರಾಜ್ಯ ಅಧ್ಯಕ್ಷ ಚಿದಾನಂದ ಕಾಂಬಳೆ ನೇತೃತ್ವದಲ್ಲಿ ಸಮಾಜದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಛಲವಾದಿ ಸಮುದಾಯದ ಪ್ರತಿಭಾನ್ವಿತ ಮಕ್ಕಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಛಲವಾದಿ ನೌಕರರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸತ್ಕಾರ ಸ್ವೀಕರಿಸಿದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದು ಉನ್ನತ ಹುದ್ದೆಗಳನ್ನು ಸ್ವೀಕರಿಸಿ ಸಮಾಜದ ಹಿಂದುಳಿದ ಕುಟುಂಬಗಳನ್ನು ಮೇಲೆತ್ತುವುದರ ಮೂಲಕ ಸಮಾಜದ ಋಣ ತೀರಿಸಬೇಕೆಂದು ಛಲವಾದಿ ನೌಕರರ ರಾಜ್ಯಾಧ್ಯಕ್ಷ ಚಿದಾನಂದ ಕಾಂಬಳೆ ಹೇಳಿದರು. ಅವರು ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಛಲವಾದಿ ನೌಕರರ ಸಂಘ ಹಮ್ಮಿಕೊಂಡ ಛಲವಾದಿ ಸಮುದಾಯದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತರ ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಛಲವಾದಿ ಸಮುದಾಯದ ರಾಜಕಾರಣಿಗಳು ಸಮುದಾಯದ ಛಲವಾದಿ ಕಾರ್ಯಕ್ರಮಗಳಿಗೆ ಬರದೆ ಅಸಡ್ಡೆ ಭಾವ ತೋರುತ್ತಿದ್ದು, ಇದು ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ ಎಂದು ಹೇಳಿದರು. ಮುಂಬರುವ ದಿನಗಳಲ್ಲಿ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಛಲವಾದಿ ನೌಕರ ಸಂಘದಿಂದ ಶಿಕ್ಷಣಕ್ಕೆ ಒತ್ತು ನೀಡಿ ಮಕ್ಕಳಿಗೆ ಹುರಿದುಂಬಿಸುವುದಕ್ಕಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ಶೈಕ್ಷಣಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಛಲವಾದಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಚಿದಾನಂದ ಕಾಂಬಳೆ ಹೇಳಿದರು. ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ ಗೆಣ್ಣೂರ್ ಮಾತನಾಡಿ, ಛಲವಾದಿ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನುಗ್ಗಬೇಕು ಎಂದು, ವಿದ್ಯಾಭ್ಯಾಸ ಮಾಡುತ್ತಿರುವಾಗ ತಮಗಾದ ಸಿಹಿ ಕಹಿ ಅನುಭವಗಳನ್ನ ಮತ್ತು ಅಪರ ಜಿಲ್ಲಾಧಿಕಾರಿ ಸ್ಥಾನ ಅಲಂಕರಿಸಿದ ಬಗ್ಗೆ ಮೋಟಿವೇಶನ್ ಸ್ಪೀಚ್ ಮುಖಾಂತರ ಮಕ್ಕಳಿಗೆ ಮತ್ತು ಪಾಲಕರೊಂದಿಗೆ ತಮ್ಮ ಅನುಭವ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು, ಮುಖಂಡರು, ಜನಪ್ರತಿನಿಧಿಗಳು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನನಗೆ ಒಂದು ಕಡೆ ನಿಂತ್ಕೊಂಡು ಮಾತಾಡೋದು ಬೇಸರ. ನಿಮ್ಮ ವಿತ್ your permission ನಾನು ಮುಂದೆ ಬರುವುದಲ್ಲ. ಓಕೆ, ಬಹಳಷ್ಟು ಜನ ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನ ನೀವು ಡಾಕ್ಟರ್ ಮಾಡಬೇಕು, ನನ್ನ ಮಗ IAS ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಪೈಲಟ್ ಆಗ್ಬೇಕು, ಇದೆಲ್ಲ ಕನಸ್ಕೊಂಡು ಇಟ್ಕೊಂಡಿದಾರಲ್ವ? ಕನಸುಗಳನ್ನ ಇಟ್ಕೊಂಡಿದ್ದೀರಲ್ವ ಎಲ್ಲರೂ? ಬಟ್ ಈ ಒಂದು ಕೆಲಸಗಳನ್ನ ಬಿಟ್ಟು ಹೊರಗಡೆ ಬೇರೆ ಕೆಲಸಗಳು ಇದೆ, ಅದರ ಅವೇರ್ನೆಸ್ ಏನಾದ್ರು ನಿಮ್ಗೆ ಇದೆಯಾ? ನಿಮಗೆ ಗೊತ್ತಿರೋದು ಒಂದು ಡಾಕ್ಟರ್ ಆಗ್ಬೇಕು, ಒಂದು ಇಂಜಿನಿಯರ್ ಆಗ್ಬೇಕು, ಇಲ್ಲ IAS ಆಗ್ಬೇಕು, KAS ಆಗ್ಬೇಕು, ಒಬ್ಬ ಪ್ರೊಫೆಸರ್ ಆಗ್ಬೇಕು. ಇದನ್ನ ಬಿಟ್ಟು ನೋಡಿ, ನಿಮ್ಗೆ ತಂದೆ ತಾಯಿಗಳಿಗೆ ನಾನು ಮುಖ್ಯವಾಗಿ ಹೇಳೋದು, ನೀವು ಇಷ್ಟು ವರ್ಷ ಬಾವಿ ಒಳಗಿನ ಕಪ್ಪೆಗಳಾಗ್ಬಿಟ್ಟಿದ್ದೀರಿ. ನಿಮ್ಮ ಮಕ್ಕಳನ್ನು ಕೂಡ ನೀವು ಆ ಬಾವಿ ಒಳಗೆ ಸಾಕ್ಬೇಡಿ, ಆ ಬಾವಿ ಒಳಗೆ ಇರಿಸಬೇಡಿ. ನೋಡಿ, ನನ್ನದೇ ಒಂದು ನನ್ನ ಜೀವನದ ಒಂದು ಸ್ಟೋರಿ ನಾನು ನಿಮ್ಗೆ ಹೇಳ್ತೀನಿ. ನಾನು ಬೆಳೆದು ಬಂದಂತ ಕಟ್ಟಿದ್ದೀನಿ. ಕಂಪನಿ ಬಗ್ಗೆ ನಮ್ಮ ಸ್ವಾಮೀಜಿಗಳು ಮಾತಾಡ್ತಾರೆ. ನಾನು ಕಂಪನಿ ಬಗ್ಗೆ ಈಗ ಮಾತಾಡಲ್ಲ. ನಮ್ಮ ಮಕ್ಕಳಿಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ಗಳನ್ನ ಕೊಡ್ಬೇಕು, ಹೊರಗಡೆ ಎಂತೆಂತ ಕೆಲಸಗಳಿದೆ ಅಂತ. ನೋಡಿ, ನಾನು ಓದಿದ್ದು ಮಕ್ಕಳೇ, ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಈಗ SSLC, PUC ಓದಿದವ್ರಿಗೆ, ಪ್ರತಿಯೊಬ್ಬ ಮಕ್ಕಳಿಗೂ ನಿಮ್ಗಳಿಗೆ ಮೊದಲು ಡ್ರೀಮ್ ಇರಬೇಕು. ಮೊದಲು ಆ ಡ್ರೀಮ್ ನ ಕಾಣ್ಬೇಕು ನೀವು. ದೊಡ್ಡ ದೊಡ್ಡ ಡ್ರೀಮ್, ನಾನು IAS ಆಗ್ಬೇಕು, ನಾನೊಬ್ಬ ಪೈಲಟೇ ಆಗ್ಬೇಕು, ನಾನೊಬ್ಬ ಸೈಂಟಿಸ್ಟೇ ಆಗ್ಬೇಕು ಅನ್ನೋದೊಂದು ಡ್ರೀಮ್ ಮೊದಲಿರಬೇಕು. ಆ ಡ್ರೀಮ್ ಆದ್ಮೇಲೆ ಅದ್ರ ಕಡೆ ಫೋಕಸ್ ಇರ್ಬೇಕು. ಫೋಕಸ್ ಅನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನೋಡಿ, ನಾನು ಓದಬೇಕಾದ್ರೆ ಮೊದಲು PCMB, PUC ನಲ್ಲಿ PCMB subject ತಗೊಂಡೆ. ಬಟ್ ಮ್ಯಾಥಮೆಟಿಕ್ಸ್ ಅಂದ್ರೆ ಅಲರ್ಜಿ ನನ್ಗೆ. I hate mathematics. ಯಾವ ಸಬ್ಜೆಕ್ಟ್ ಅಲ್ಲಿ ಮ್ಯಾಥಮೆಟಿಕ್ಸ್ ಇಲ್ವೋ ಆ ಸಬ್ಜೆಕ್ಟ್ ತಗೋಬೇಕು ಅಂತೇಳಿ ಮ್ಯಾಥಮೆಟಿಕ್ಸ್ ಇಲ್ಲದೆ ಇರೋ ಸಬ್ಜೆಕ್ಟ್ ಹೋಗಿ ಅಪ್ಲೈ ಮಾಡ್ಕೊಂಡೆ. ನನಗೆ ಒಂದು ZBG ಅನ್ನೋ ಒಂದು ಸಬ್ಜೆಕ್ಟ್ ಸಿಕ್ತು. ಆ ಸಬ್ಜೆಕ್ಟ್ ಏನಿದೆ ಈ ತರ ಇದೆಯಲ್ಲ, Z ಅಂದ್ರೆ ಜುವಾಲಜಿ, B ಅಂದ್ರೆ ಬಾಟ್ನಿ, G ಅಂದ್ರೆ ಜಿಯಾಲಜಿ. ಸದ್ಯ ಮ್ಯಾಥಮೆಟಿಕ್ಸ್ ಇಲ್ವಲ್ಲ ಅಂತೇಳಿ ಸಾಕು ನಾನು ಇದನ್ನೇ ಓದ್ಬಿಡೋಣ ಅಂದ್ಬಿಟ್ಟು ZBG ಅನ್ನೋ ಸಬ್ಜೆಕ್ಟ್ನೇ ತಗೊಂಡು ಡಿಗ್ರಿ ಓದ್ದೆ. ಅದರಲ್ಲೂ ಫಸ್ಟ್ ಇಯರ್ ಫೇಲು ಆದೆ. ಮತ್ತೆ ಸೆಕೆಂಡ್ ಇಯರ್ ಹೋಗಿ ಫೈನಲ್ ಇಯರ್ ಹೆಂಗೋ ಕಷ್ಟಪಟ್ಟು ಪಾಸ್ ಮಾಡಿದೆ. ಆಮೇಲೆ ನಾನು ಮಂಗಳೂರು ಯೂನಿವರ್ಸಿಟಿ ಬಂದೆ. ಜಿಯಾಲಜಿ ಇತ್ತಲ್ಲ, ಅದರಲ್ಲಿ ಮೆರೈನ್ ಜಿಯಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಇತ್ತಲ್ಲ, ಸದ್ಯ ಆ ಸಬ್ಜೆಕ್ಟ್ ಹೋಗೋಣ, ಇನ್ನು ಮ್ಯಾಥಮೆಟಿಕ್ಸ್ ಸಾಕು ಅಂದ್ಬಿಟ್ಟು ಆ ಸಬ್ಜೆಕ್ಟ್ ಸೇರ್ಕೊಂಡೆ. ಮುಗಿದ ಮೇಲೆ ನಾನು ಆಗ್ಲೇ ಹೇಳಿದ್, ನಾನು ನಾಸಾದಲ್ಲಿ ಒಬ್ಬ ವಿಜ್ಞಾನಿ ಆಗ್ಬೇಕು ಅಂತ ಒಂದು ಕನಸಿತ್ತು. ಮ್ಯಾಥಮೆಟಿಕ್ಸೇ ಗೊತ್ತಿಲ್ಲ, ನಾಸಾದಲ್ಲಿ ವಿಜ್ಞಾನಿ ಆಗ ಕನಸು ಕಟ್ಟಿದ್ದೆ ನಾನು. ಬಟ್ ಅದು ಬಿಟ್ಟರೆ ನಾನು ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಈಗೆಲ್ಲ ನಿಮ್ಗೆ ಡೀಸೆಲ್ ಪೆಟ್ರೋಲ್ ಎಲ್ಲ ಎಲ್ಲಿಂದ ಬರುತ್ತೆ ಗೊತ್ತಾ? ಗೊತ್ತಿದ್ಯಾ ಹೆಂಗ್ ಬರುತ್ತೆ ಅಂತ? ಅದು ಭೂಮಿ ಒಳಗಡೆಯಿಂದ ಕಚ್ಚಾ ತೈಲ ಅನ್ನೋದನ್ನ ಆಯಿಲ್ ರಿಗ್ ಇಂದ ಡ್ರಿಲ್ಲಿಂಗ್ ಮಾಡಿ ಎಕ್ಸ್ಪ್ಲೋರೇಷನ್ ಮಾಡಿ ತೆಗಿತಾರೆ. ನನಗೆ ಅಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ONGC ಕೇಳಿದ? ONGC ಸೊ ನಾನು ಒಂದು 3 ವರ್ಷ ಇಂಡಿಯಾದಲ್ಲಿ ಕೆಲಸ ಮಾಡಿ ನಂತರ ಒಂದು ಶೆವ್ರಾನ್ ಅಂತ ಅಮೇರಿಕನ್ ಕಂಪನಿ, ಅಲ್ಲಿಗೆ ಜಿಯೋ ಸೈಂಟಿಸ್ಟ್ ಆಗಿ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ನನಗೆ ಅಬ್ಬಾ ನಾನು ಸೈಂಟಿಸ್ಟ್ ಆಗ್ಬೇಕು ಅನ್ಕೊಂಡಿದ್ದೆ, ಅಟ್ಲೀಸ್ಟ್ ಒಂದು ಆಪರ್ಚುನಿಟಿ ಸಿಕ್ತಲ್ಲ ಅಂತ. ಅಲ್ಲಿ ಹೋದ್ರೆ ಮ್ಯಾಥಮೆಟಿಕ್ಸ್ ಬೇಡ ಅಂತ ನಾನು ಯಾವಾಗ ಬಿಟ್ಟಿದ್ನೋ, ಇಲ್ಲಿ ಪ್ರತಿ ನಿಮಿಷನೂ ಬರೀ ಮ್ಯಾಥಮೆಟಿಕ್ಸ್, ಫಾರ್ಮುಲಾಗಳನ್ನ ಬರೀಬೇಕಿತ್ತು ನಾವು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನನ್ನ ಪರಿಸ್ಥಿತಿ ಹೆಂಗಿರ್ಬೇಕಂತ. ಬಟ್ 17 ವರ್ಷ ನಾನು ಒಂದೇ ಕಂಪನಿಯಲ್ಲಿ ನನ್ನ ಲ್ಯಾಂಡ್ ಆದ್ರೆ ನನ್ನನ್ನ ಏರ್ಪೋರ್ಟ್ ಇಂದ ಏರ್ಪೋರ್ಟ್ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ 4 ಜನ ಕಮಾಂಡೋಸ್ಗಳು ಬರ್ತಾ ಇದ್ರು ವಿತ್ AK-47 gun. ಮುಂದೆ ಇದ್ರು, ಹಿಂದೆ ಇದ್ರು, ಮಧ್ಯೆ ನನ್ನನ್ನ ಕರ್ಕೊಂಡು ಹೊರಗಡೆ ಏರ್ಪೋರ್ಟ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರು. ಆ ಏರ್ಪೋರ್ಟ್ ಪ್ಯಾಸೆಂಜರ್ಸ್ನೆಲ್ಲ ಸೈಡ್ ಕಳಿಸಿ ನನ್ನನ್ನ ಎಸ್ಕಾರ್ಟ್ ಮಾಡಿ ಹೊರಗಡೆ ಒಂದು bullet proof car, Nissan Patrol ನೋಡಿದೀರಾ? Car Nissan Patrol Google ಅಲ್ಲಿ ಸರ್ಚ್ ಮಾಡಿ, ಸ್ವಲ್ಪ ನೀರು, ನಿಸಾನ್ ಪ್ಯಾಟ್ರೋಲ್ ಅಂತ ಬುಲೆಟ್ ಪ್ರೂಫ್ ಕಾರ್. ಆ ಕಾರಲ್ಲಿ ನನ್ನ ಕೂರಿಸಿ, ಆ ಕಾರ್ ಮುಂದೆ 4 ಪೊಲೀಸ್ ಜೀಪ್, ಹಿಂದೆ 4 ಪೊಲೀಸ್ ಜೀಪ್, ಅದ್ರ ಮುಂದೆ ಒಂದು ಮಿಲಿಟರಿ ಟ್ರಕ್, ಹಿಂದೆ ಕೊನೆಯಲ್ಲಿ ಒಂದು ಮಿಲಿಟರಿ ಟ್ರಕ್. ಒಂದೊಂದು ಟ್ರಕ್ ಅಲ್ಲೂ 25ರಿಂದ 30 ಜನ ಸೋಲ್ಜರ್ಸ್ಗಳು ವಿತ್ AK-47 gun. ನನ್ನನ್ನ 3ರಿಂದ 4 ಕಿಲೋಮೀಟರ್ ಡೊಮೆಸ್ಟಿಕ್ ಏರ್ಪೋರ್ಟ್ಗೆ ಎಸ್ಕಾರ್ಟ್ ಮಾಡ್ತಾ ಇದ್ರು. ಏರ್ಪೋರ್ಟ್ ರೋಡ್ ನ ಝೀರೋ ಟ್ರಾಫಿಕ್ ಮಾಡಿ. ಆ ರೀತಿ ಹೋಗ್ಬೇಕಾದ್ರೆ ನನ್ಗೆ ಯಾವ ರೀತಿ ಫೀಲ್ ಆಗ್ಬೋದು? ಯಾವುದೋ ದೇಶ, 3-4 ಕಿಲೋಮೀಟರ್ ಆದ್ಮೇಲೆ ಒಂದು ಡೊಮೆಸ್ಟಿಕ್ ಏರ್ಪೋರ್ಟ್, ಅಲ್ಲಿ ಒಂದು ಹೆಲಿಕಾಪ್ಟರ್ ನನ್ನನ್ನ ಕರ್ಕೊಂಡೋಗೋದಕ್ಕೆ ಒಬ್ಬ ಪೈಲಟ್ ರೆಡಿಯಾಗಿ ನಿಂತಿರ್ತಿದ್ದ. ನಾನು ಈ ರೀತಿ ಯಾವುದೋ ಕಂಟ್ರಿಲಿ ಈ ರೀತಿ ಎಂಜಾಯ್ ಮಾಡ್ಬೇಕಾದ್ರೆ ನಾನೇ ಈ ದೇಶದ ಪ್ರೆಸಿಡೆಂಟ್ ಇರಬೇಕು ಅಂತ ಫೀಲ್ ಆಗಲ್ವಾ ನನ್ಗೆ? ಇಂಥ ಕೆಲಸಗಳನ್ನ ಎಲ್ಲಾದ್ರೂ ನೋಡಿದಿರ ನೀವು, ಕೇಳಿದ್ರ? ಇಂಥ ಸಾವಿರ ಕೆಲಸಗಳಿದೆ ಹೊರಗಡೆ. ನೀವು ನಿಮ್ಮ ಮಕ್ಕಳನ್ನ ಬಾಯಿ ಒಳಗಿನ ಕಪ್ಪೆ ಆಗಿ ಆಗೋಕೆ ಬಿಡಬೇಡಿ. ನೀವು ನಿಮ್ಮ ಮಕ್ಕಳನ್ನ ಅದೇ ರೀತಿ ಬಿಟ್ರೆ ನಿಮ್ಮ ಮಕ್ಕಳ ಜೀವನನು ಇವತ್ತು ನಿಮ್ಮ ಜೀವನ ಹೇಗ್ ಮಾಡ್ತಿದ್ದೀರೋ ಅದೇ ರೀತಿ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಮೊದಲು ಸಾವಿರಾರು ಇಂಥ ಪೊಸಿಷನ್ಗಳಿದೆ ನೋಡಿ. 2013 ಮ್ಯಾಥಮೆಟಿಕ್ಸ್ ಅಂದ್ರೆ ಹೇಗ್ ಮಾಡ್ತಿದ್ದೆ ನಾನು, ಇವತ್ತು ಯಾವುದೇ ಮ್ಯಾಥಮೆಟಿಕ್ಸ್ ಪ್ರೊಫೆಸರ್ನ ಕರ್ಕೊಂಡು ಬಂದು ನನ್ನ ಮುಂದೆ ಕೂರಿಸಿ ನೋಡಿ, ಅಷ್ಟು ಕಲ್ತು ಬಿಟ್ಟಿದ್ದೀನಿ ಅದನ್ನ, ಎಕ್ಸಲೆನ್ಸಿ ಬಂದ್ಬಿಟ್ಟಿದೆ ಈಗ ನನಗೆ. ಯಾವುದೇ ಫಿಸಿಸಿಸ್ಟ್ ನ ಕರ್ಕೊಂಡು ಬಂದು ನನ್ನ ಮುಂದೆ ಕೂರಿಸಿ, ಯಾವುದೇ ಕೆಮಿಸ್ಟ್ ನ ಕರ್ಕೊಂಡು ಕೂರಿಸಿ, ಯಾವುದೇ ಕಂಪ್ಯೂಟರ್ ಇಂಜಿನಿಯರ್ ನ ಕರ್ಕೊಂಡು ಬಂದು ಕೂರಿಸಿ, ಎಲ್ಲರ ಮುಂದೆ ಚಾಲೆಂಜ್ ಮಾಡ್ತೀನಿ ನಾನು ಇವತ್ತು. ಅಷ್ಟು ನಾಲೆಡ್ಜ್ ನನಗೆ ಏನ್ ಮಾಡಿದೆ ಅಲ್ಲಿ. ಓಕೆ, ಅಂದ್ರೆ ಈಗ ನೋಡಿ, 2013ರಲ್ಲಿ ನನಗೆ ಒಂದು ಪ್ರಮೋಷನ್ ಆಯ್ತು, CVM specialist ಅಂತ. That is one of the top most position in that company. ಆ ಕಂಪನಿಯಲ್ಲಿ, ಶೆವ್ರಾನ್ ಕಂಪನಿಯ ಟಾಪ್ ಮೋಸ್ಟ್ ಪೊಸಿಷನ್. ಆ ಒಂದು ಪೊಸಿಷನ್ಗೆ ಹೋದಂತ ಮೊಟ್ಟ ಮೊದಲ ಭಾರತೀಯ ನಾನು. ನನಗೆ ಹೆಮ್ಮೆ ಆಗುತ್ತೆ. ನೋಡಿ, ನಮ್ಮ DC ಸಾಹೇಬ್ರು ಇಲ್ಲಿ ಕೂತಿದ್ದಾರೆ. ನಿಮ್ಮ ಚೇಂಬರ್ ನಿಮಗೆ ಒಂದು ಭಾರತದ ಬಾವುಟದ ಇರುತ್ತೆ ಅಂತ ಅಲ್ವಾ? ನಾನು DC office ಒಳಗಡೆ ಬಂದಿಲ್ಲ, ಗೊತ್ತಿಲ್ಲ. ಪೊಲಿಟಿಷಿಯನ್ಸ್ ಆಫೀಸ್ಗಳಿಗೂ ಹೋಗಿಲ್ಲ ನಾನು. ನಿಮಗೊಂದು ಬಾವುಟ ಕೊಟ್ಟಿರ್ತಾನೆ ನಿಮ್ಮ ಟೇಬಲ್ ಮೇಲೆ. ನೋಡಿ, ನಮ್ಗೆ ಯಾವುದೋ ದೇಶ ಆ ಒಂದು ಪೊಸಿಷನ್ಗೆ ಹೋದಾಗ, ಅಂತ ಫಸ್ಟ್ ಇಂಡಿಯನ್ CVM specialist ಅಂತ ನಾನು ರೆಕಗ್ನೈಸ್ ಆದಾಗ, ಯಾವುದೋ ದೇಶ ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಭಾರತದ ಬಾವುಟ ಹಾಕ್ತಾ ಇದ್ರು ಅಲ್ಲಿ. ಇಂಥ ಒಂದು ಕೆಲಸಗಳನ್ನ ನೀವು ನೋಡಿದ್ದೀರಾ? ಇಂಥ ನೀವು ಇದ್ರ ಬಗ್ಗೆ ನೀವು ಅವೇರ್ನೆಸ್ ನ ತಗೋಬೇಕು. ನೋಡಿ, ನಾವು SC international private limited ಕೂಡ ನಾನು ಯಾವ ರೀತಿ ಹೊರಗಡೆ ನಾನು ಬೆಳೆದ್ನೋ, ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳು ಕೂಡ ಇದೇ ತರ ಬೆಳೀಬೇಕು ಅಂತಾನೆ ನಮ್ಮ ಕಂಪನಿಯಲ್ಲಿ ಒಂದು ವಿಷನ್ ನ ಇಟ್ಕೊಂಡಿದೀವಿ. ಅದೇನಪ್ಪಾ ಅಂದ್ರೆ, ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳೆಲ್ಲರೂ ಫಾರಿನ್ ಯೂನಿವರ್ಸಿಟಿಗಳಲ್ಲೇ ಅವರು ಹೈಯರ್ ಎಜುಕೇಶನ್ಸ್ ಗಳನ್ನ ಮುಗಿಸ್ಬೇಕು. ಅದಕ್ಕೆ ಸ್ಪಾನ್ಸರ್ ಕೂಡ ಮುಂದಿನ ದಿನಗಳಲ್ಲಿ SC international ಕಂಪನಿಗಳಿಂದನೇ ಆಗುತ್ತೆ. ಅದು ಕಂಪ್ಲೀಟ್ ನಮ್ಮ ಸಮುದಾಯದ ಎಲ್ಲ ಮಕ್ಕಳನ್ನು ಫಾರಿನ್ ಅಲ್ಲಿ ಓದಿಸಿ, ಫಾರಿನ್ ಅಲ್ಲಿ ಅವ್ರಿಗೆ ಜಾಬ್ ಕೊಡಿಸುವಂತ ಕೆಲಸನೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಕಂಪನಿ ಮಾಡುತ್ತೆ. ಇಷ್ಟನ್ನ ಹೇಳ್ತಾ ನಾನು ನನ್ನ ಒಂದು ಇನ್ಫಾರ್ಮೇಶನ್ ನಿಮ್ಮ ಮಕ್ಕಳಿಗೆ ಯಾವತ್ತು ಬರೀ ಡಾಕ್ಟರ್ ಆಗ್ಬೇಕು, ಏನೋ ಬೀದರಲ್ಲಿರೋರಿಗೆ ಬೀದರ್ಲೇ ಕೆಲಸ ಸಿಕ್ಬಿಡ್ಬೇಕು, ಇಲ್ಲೇ ಕಾಲೇಜ್ ಸೇರ್ಸೋದು, ಇಲ್ಲೇ PUC ಮುಗಿಸೋದು, ಇಲ್ಲೇ ಇಂಜಿನಿಯರಿಂಗ್ ಮುಗಿಸೋದು, ಇಲ್ಲೇ ಮೆಡಿಕಲ್ ಮುಗಿಸೋದು, ಇಲ್ಲೇ ಕೆಲಸಕ್ಕೆ ಸೇರಿಸ್ಬಿಡೋದು, ಇಲ್ಲೇ ಮದುವೆ ಮಾಡ್ಬಿಟ್ಟು ಇಲ್ಲೊಂದ್ ಮನೆ, ಇಲ್ಲೊಂದು ಕಾರು, ಎರಡು ಮಕ್ಕಳು, ಮುಗಿದೋಯ್ತು ಲೈಫ್ ಸಕ್ಸಸ್. ದಯವಿಟ್ಟು ಹಿಂಗ್ ಮಾಡಬೇಡಿ. ಮಕ್ಕಳು ನೋಡ್ಬೇಕಾದಂತ ಜಗತ್ತು ಬೇಕಾದಷ್ಟಿದೆ. ಅದನ್ನ ಅವ್ರನ್ನ ಸ್ವಲ್ಪ ಎಕ್ಸ್ಪೋಸ್ ಆಗಕ್ ಬಿಡಿ, ಹೊರಗಡೆ ಸ್ವಂತ ಡಿಸಿಷನ್ಗಳನ್ನ ತಗೊಳ್ಳೋದಕ್ ಬಿಡಿ. ನೀನ್ ಇದೇ ಓದ್ಬೇಕು, ಇದೇ ಆಗ್ಬೇಕು ಅಂತ ಹೇಳ್ಬಿಡಿ. ನೋಡಿ, ನನ್ನ ತಂದೆಯವರು ಕೂಡ ನನಗೆ ಸಣ್ಣದ್ರಿಂದ ನನ್ಗೆ ಯಾವತ್ತು ನೀನ್ ಇಂಜಿನಿಯರಿಂಗ್ ಆಗ್ಬೇಕು, ನೀನ್ ಡಾಕ್ಟ್ರೇ ಮಾಡ್ಬೇಕು, ಯಾವ ರಿಸ್ಟ್ರಿಕ್ಷನ್ ಮಾಡಿರ್ಲಿಲ್ಲ ನನ್ಗೆ. ನಾನು ಹೈಸ್ಕೂಲ್ ಎಲ್ಲಿ ಓದ್ಬೇಕು ಅಂತ ಡಿಸಿಷನ್ ತಗೊಂಡವ್ ನಾನು, ಕಾಲೇಜಲ್ಲಿ ಯಾವ ಸಬ್ಜೆಕ್ಟ್ ತಗೋಬೇಕು, ಮ್ಯಾಥಮೆಟಿಕ್ಸ್ ತಗೋಬೇಕು ಬೇಡ ಅಂತ ಡಿಸಿಷನ್ ಮಾಡಿದವ್ ನಾನು, ಎಲ್ಲಾನು ಡಿಸಿಷನ್ ತಗೊಂಡು ಬೆಳೆದವ್ ನಾನು. ಕೊನೆಯಲ್ಲಿ ಈ ಒಂದು ಲೆವೆಲ್ಗೆ ರೀಚ್ ಆಗಿ ನನ್ನ ಸಮುದಾಯಕ್ಕೆ ನಾನು ಏನಾದ್ರು ಕೊಡುಗೆ ಕೊಡಬೇಕು, I have to pay back to the society ಅಂತ ಒಂದು ಕಂಪನಿ ಮಾಡಿದವನು ನಾನೇ. ಎಲ್ಲ ನನ್ನ ಸ್ವಂತ ಡಿಸಿಷನ್. ಹಾಗಾಗಿ ನಿಮ್ಮ ಮಕ್ಕಳಿಗೆ ಅವರ ಸ್ವಂತವಾಗಿ ಡಿಸಿಷನ್ ತಗೊಳ್ಳೋದಕ್ಕೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿ. ನೀವೇ ಡಿಸಿಷನ್ ತಗೋಬೇಡಿ. ಅವ್ರಿಗೇನ್ ಇಷ್ಟ ನೋಡಿ, ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ಲೇ ಮಾಡಬೇಕು ಅಂತ ಯಾವ ರೂಲ್ಸ್ ಇಲ್ಲ. ನೀವು ಏನು ಸಬ್ಜೆಕ್ಟ್ ತಗೊಂಡಿದ್ದೀರೋ ಆ ಸಬ್ಜೆಕ್ಟ್ ಅಲ್ಲೇ ನೀವು ಫುಲ್ಫಿಲ್ ಮಾಡಿ ನೀವು ಅದನ್ನ ಸಕ್ಸಸ್ಫುಲ್ ಆಗಿ ನೀವು ಓದಿದ್ರೆ ಅದೊಂದೇ ಸಬ್ಜೆಕ್ಟ್ ನಿಮ್ಮನ್ನ ಎಲ್ಲೋ ಕರ್ಕೊಂಡು ಹೋಗುತ್ತೆ.
ನೀವು ಯಾವುದೇ ಒಂದು ಆಂಥ್ರಪಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಅನ್ನ ಓದಿದ್ರು ಕೂಡ ಅದೇ ಸಬ್ಜೆಕ್ಟ್ ಅಲ್ಲಿ ನೀವು ಹೊರಗಡೆ ಹೋದ್ರೆ ಸಾವಿರ ಆಪರ್ಚುನಿಟಿಗಳಿದೆ. ರಾಜರ ತರ ಬದುಕ್ಬೋದು ಹೊರಗಡೆ. ಬಟ್ ಇಲ್ಲಿ ನನ್ಗೊಂದು ಡಿ ಗ್ರೂಪ್ ನೌಕರರಾಗಿ ಕೆಲಸ ಸಿಕ್ಬಿಟ್ರೆ ಸಾಕು, ನನ್ನ ಮಗನಿಗೆ ಒಂದು ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಸಾಕು, ಈ ತರ ಕನಸುಗಳನ್ನ ಕಾಣಬೇಡಿ. ಅವ್ರಿಗೆ ಒಂದು ಡ್ರೀಮ್ ಅನ್ನ ಕಾಣೋದನ್ನ ಕಲಿಸ್ಕೊಡಿ. ಜೊತೆಗೆ ಆ ಡ್ರೀಮ್ ಅನ್ನ ಫೋಕಸ್ ಹೆಂಗ್ ಮಾಡಬೇಕು ಅದನ್ನ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡಿ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಜೈ ಭೀಮ್. Thank you very much.
Balabatti ಸಾಕಿನ್ ವಿಜಯಪುರ, ಯಾದಗಿರಿ ಜಿಲ್ಲೆ. ದೀಪಾ ಗೌತಮ್, ಗದಗ ಡಿಸ್ಟಿಕ್. ಅರ್ಜುನ್ ಭೀಮರಾವ್ ಸಿಂಗೆ, ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆ. ಸಂಪತ್ ಶಿವಪ್ಪ ಹೊಸಮನಿ, ತಾಳಿಕೋಟಿ. ಸ್ವಪ್ನ ಪರಶುರಾಮ್ ಚೌಡೇಕರ್, ವಿಜಯಪುರ. ಸ್ವಾತಿ ರಾಜು ಸಂದ್ರಿಮನಿ, ಸಾಕಿನ್ ವಿಜಯಪುರ. ನಮ್ಮ ಮಕ್ಕಳ ವಿಜಯಪುರ. ವಿಜಯಪುರ. ಶ್ವೇತಾ ಎಸ್ ಚಪಾತಿ, ಧಾರವಾಡ. ಮಂಚ, ವಿಜಯಪುರ.
Nimbenadu news ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.